ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಮುಂಬರ್ತಾ ಇರುವಂಥ ಗ್ರಾಮ ಪಂಚಾಯತಿ ಚುನಾವಣೆಗಳನ್ನಾಗಿರಲಿ, ವಿಳಂಬವಾಗಿರ್ತಕ್ಕಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯಗಳ ಬಗ್ಗೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಗ್ರೌಂಡ್ ವರ್ಕನ್ನು ಕೂಡ ನಡೀತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ನಲ್ಲಿ ಇಂದು ನಾವು ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಕುಂದಗೋಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಹಳೆ ಜಿಲ್ಲಾ ಪಂಚಾಯತಿ ಕ್ಷೇತ್ರವಾಗಿರ್ತಕ್ಕಂಥ ಸಂಶಿ ಕ್ಷೇತ್ರ ಭಾಗದ ರೊಟ್ಟಿಗೋಡ ತಾಲೂಕು ಪಂಚಾಯತಿ ಕ್ಷೇತ್ರದಿಂದ ಇಂದು ನಾವು ಭೇಟಿ ಕೊಟ್ಟಿದ್ದೀವಿ. ಮತ್ತು ಹೊಸದಾಗಿ ರಚನೆ ಆಗಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಅದು ಯರಗುಪ್ಪಿ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಮತ್ತು ರೊಟ್ಟಿಗೋಡ ತಾಲೂಕು ಪಂಚಾಯತಿ ಕ್ಷೇತ್ರದಲ್ಲಿ ಕೂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಭೇಟಿ ಮಾಡಲಾಗಿದೆ. ಇಂದು ನಮ್ಮ ಜೊತೆ ರೊಟ್ಟಿಗೋಡ ಗ್ರಾಮ ಪಂಚಾಯಿತಿಯ ಹಾಲಿ ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ, ಹಾಲಿ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಶ್ರೀ ಹಜರೆ ಸಾಬ್ ಅಲ್ಲಿ ಸಾಬ್ ನದಾಫ್ ಅವರು ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ವೀಕ್ಷಕರೇ, ಇವೆಲ್ಲ ವಿಷಯದಲ್ಲಿ ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ ಚುನಾವಣೆಗೆ ರೊಟ್ಟಿಗೋಡ ತಾಲೂಕು ಪಂಚಾಯತಿ ಕ್ಷೇತ್ರದಿಂದ ಪ್ರಬಲ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಮುಂದಿನ ಚುನಾವಣೆಯಲ್ಲಿ ಅವಕಾಶ ಸಿಕ್ಕರೆ, ಕೆಟಗೇರಿ ಬಂದರೆ ನಮ್ಮ ನಾಯಕರಾಗಿರ್ತಕ್ಕಂಥವ್ರು ನನಗೆ ಅವಕಾಶ ಮಾಡಿಕೊಡ್ತಾರೆ. ನನಗೂ ಕೂಡ ಗ್ರಾಮ ಪಂಚಾಯತಿಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷ ಕೂಡ ನಾಗಿದ್ದೇನೆ, ಉಪಾಧ್ಯಕ್ಷ ಕೂಡ ನಾಗಿ ನಾನು ಮುಂದೆ ಕೆಲಸ ಮಾಡ್ತಾ ಇದ್ದೇನೆ. ಇದೇ ರೀತಿ ಕೂಡ ಮುಂದೆ ನನಗೆ ತಾಲೂಕು ಪಂಚಾಯತಿಗೆ ಹೋಗ್ಲಿಕ್ಕೆ ಕೂಡ ಅವಕಾಶ ಮಾಡಿ ಕೊಡ್ತಾರೆ ಅನ್ನೋಂಥ ವಿಷಯನೂ ಅವರು ಕೂಡ ಪ್ರಸ್ತಾವನೆ ಮಾಡ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ರೊಟ್ಟಿಗೋಡ ತಾಲೂಕು ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿರ್ತಕ್ಕಂಥವರು ನದಾಫ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮಾತನಾಡೋಣ. ಈ ಸಂದರ್ಶನ ಜೊತೆ ಪ್ರಾರಂಭ ಮಾಡ್ಕೋತೀರಾ ಸರ್? ಚೆನ್ನಾಗಿದ್ದೀರಾ ನದಾಫ್ ಸಾಹೇಬ್ರೆ?
ಆರಾಮ, ಚೆನ್ನಾಗಿದೆ.
ತಮ್ಮ ಪೂರ್ಣ ಹೆಸರು?
ಹಜರೆ ಸಾಬ್ ಅಲ್ಲಿ ಸಾಬ್ ನದಾಫ್.
ಹಜರೆ ಸಾಬ್ ಅಲ್ಲಿ ಸಾಬ್ ನದಾಫ್. ಎಸ್, ಓಕೆ. ತಾವು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಎಷ್ಟು ವರ್ಷದಿಂದ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡ್ ಬಂದ್ರಿ?
ನಾವು ಈ ಪಂಚಾಯತಿ ಇದ್ರೊಳಗೆ ಆಯ್ಕೆ ಆಗೋಕ್ಕಿಂತ ಪೂರ್ವದಾಗ ಒಂದು 20ರಿಂದ 25 ವರ್ಷ ಕಾಂಗ್ರೆಸ್ ಪಕ್ಷದಾಗ ಗುರುತಿಸ್ಕೊಂಡು ದುಡಿದೀವಿ, ಸಮಾಜ ಸೇವೆ ಮಾಡೀವಿ. ಇದನ್ನು ಒಟ್ಟು ಹಿರಿಯರೆಲ್ಲ ನೋಡಿಕೊಂಡು ಮೊನ್ನೆ ಸಲ ನಮ್ಮನ್ನ ವಿರೋಧ ಆಯ್ಕೆ ಮಾಡಿದ್ರು ಪಂಚಾಯತ್ಯಾಗ. ನಮ್ಮ ಕಾಂಗ್ರೆಸ್ ಲೀಡರು, ನಮ್ಮ ಹಿರಿಯರು ಕೂಡಿ ನಮ್ಮನ್ನು ಅವಿರೋಧ ಆಯ್ಕೆ ಮಾಡಿದರು. ಆಮೇಲೆ ಉಪಾಧ್ಯಕ್ಷನು ಮಾಡಿದರು, ಅಧ್ಯಕ್ಷನೂ ಮಾಡಿದರು. ನಮ್ಗೆ ತೃಪ್ತಿ ಐತಿ. ಮುಂದಿನ ಅವಕಾಶ ಒಳಗೆ ಕೊಟ್ಟರೆ ಏನೋ ಮಾಡ್ಬೋದು.
ಸರಿ, ಅಧ್ಯಕ್ಷ ಆದಾಗ ಯಾವ್ಯಾವ ಕೆಲಸಗಳನ್ನು ಮಾಡ್ತಾ ಬಂದ್ರಿ? ಯಾವ್ಯಾವ ಕೆಲಸ ನೀವು ಅಂದ್ರಿ ತೃಪ್ತಿ ಆದಂತ ರೀತಿಯಿಂದ ನಾ ಕೆಲಸ ಮಾಡಿದ್ದೀನಿ ಅಂತ ಅಂದ್ರಿ ನೀವು. ಆ ತೃಪ್ತಿ ಆಗಿರ್ತಕ್ಕಂಥ ಕೆಲಸ ಯಾವ್ಯಾವ ಕೆಲಸ ಮಾಡಿದ್ರಿ?
ಸರ, ನಮ್ಮ ಆಡಳಿತದೊಳಗೆ ನಮ್ಮ ಪಂಚಾಯತಿ ವ್ಯಾಪ್ತಿ ಒಳಗೆ ಬರೋದು ಕೊಂಕಣಕೋಟೆ ಗ್ರಾಮದೊಳಗೆ CC road, ಆಮೇಲೆ ಮೂಲಭೂತ ಸೌಕರ್ಯ ಏನೈತಿ ಎಲ್ಲ ನಾವು ಸರಿಯಾಗಿ ಒದಗಿಸಿ ಕೊಟ್ಟೇವಿ. ಆಮೇಲೆ ಜನರ ಸೇವಾ ಮಾಡೇವಿ.
ಅವರ ವೈಯಕ್ತಿಕ ಬೇಡಿಕೆಗಳನ್ನು ನಾವು ಪೂರೈಸ್ಕೊಂತ ಬಂದೇವಿ. ಆಮೇಲೆ ಬಡವರು ಅಥವಾ ಅವ್ರಿಗೆ ಅತಿ ಅವಶ್ಯಕತೆ ಇದ್ದಂಥವ್ರಿಗೆ ಆಶ್ರಯ ಯೋಜನೆ ಮನೆ ಬಂದಾಗ ಕೊಟ್ಟೇವಿ. ಹೊಳ್ಳಿ ಅವ್ರ ಪೈಖಾನೆ ಅವನ್ನೆಲ್ಲ, ದನದ ಕೊಠಡಿ, ಇಂಗು ಗುಂಡಿ ಇವನ್ನೆಲ್ಲ ಕೊಟ್ಟೇವಿ ನಾವು. ಅವಶ್ಯ ಅವಶ್ಯ ಇದ್ದವರಿಗೆ ಮಾತ್ರ ನಾವು ಸೇವಾ ಮಾಡೀವಿ. ಜನ ಯಾವ ರೀತಿ ಅದನ್ನು ತೊಗೊತೈತೋ ಆ ಜನರಿಗೆ ಬಿಟ್ಟಿತ್ತು.
ಎಸ್, ತಾವು ಗ್ರಾಮ ಪಂಚಾಯತಿ ಸದಸ್ಯರಾದ್ಮೇಲೆ, ಅಧ್ಯಕ್ಷ ಆದ್ಮೇಲೆ, ತಾವು ಬಂದ ಮೇಲೆ ಈ ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ, ಮೂಲಭೂತ ಸೌಕರ್ಯ, CC ರಸ್ತೆಗಳನ್ನು ಮತ್ತು ವಿದ್ಯುತ್ ಸೌಕರ್ಯಗಳನ್ನು ಯಾವ ರೀತಿ ಕೆಲಸ ಮಾಡಿದ್ರಿ ಸರ್ ನೀವು?
ಸರ, ನಾನು ಪಂಚಾಯತಿಗೆ ಬಂದಾಗ ನೀರಿಂದ ಸ್ವಲ್ಪ ಸಮಸ್ಯೆ ಇತ್ತು. ಆಗಾಗ ಆಗಾಗ ನಮ್ಮಲ್ಲೇ ಬಹು ಊರು ಕುಡಿಯುವ ನೀರಿನ ಯೋಜನೆ ಐತಿ. ಒಂಬತ್ತು ಒಂಬತ್ತು ಹಳ್ಳಿಗೆ ನೀರು ನಮ್ಮ ಇದರಾಗಿಂದ ತರ್ತೀವಿ ನಾವು, ಯಾರು ಕೆರೇಶ್ವರ ಕೆರೆಲಿಂದ. ಅವಾಗ ಆಗಾಗ ಆಗಾಗ ಮೋಟ್ರ್ ಕೆಡೋದು, ನೀರಿನ ಪ್ರಾಬ್ಲಮ್ಮು. ನಮ್ಮಲ್ಲಿ ಕುಡಿ ನೀರಿಂದ ದೊಡ್ಡ ಸಮಸ್ಯೆ. ನಮ್ಮಲ್ಲೇ ಕೆರೆ ಇದ್ದರೂ ಅದನ್ನು ಕುಡಿಯೋಕೆ ಯಾರೂ ಉಪಯೋಗ ಮಾಡೋದಿಲ್ಲ. ಎಷ್ಟೊತ್ತಿದ್ರೂ ನಾವು ಇದೇನ್ರಿಪ್ಪ ಫಿಲ್ಟರ್ ನೀರ ನಾವು ಕೊಡಬೇಕು.
ಶುದ್ಧ ಕುಡಿಯುವ ನೀರು.
ಶುದ್ಧ ಕುಡಿ ನೀರಿನ ಘಟಕದ ಮುಖಾಂತರ ನಾವು ಕೊಡಬೇಕು. ಅದನ್ನು ನಾವು ಎಲ್ಲ ಜನರಿಗೆ ಅನುಕೂಲ ಆಗುವಂಗೆ, ಯಾವ ರೀತಿ ತೊಂದರೆ ಆಗಲ್ದಂಗೆ ಅದನ್ನು ಇಲ್ಲಿವರೆಗೂ ನೋಡ್ಕೊತ ಬಂದೇವಿ. ನಮಗದು ಇದು ಐತಿ, ಸಂತೃಪ್ತಿ ಐತಿ ನಮಗೆ. ಹಂಗ್ರವು ಒಳ್ಳೆ ರೀತಿ ಕೆಲಸ ಕೊಟ್ಟಿವಿ ಅನ್ನೋದು.
ಅಧ್ಯಕ್ಷ ಇದ್ದಾಗ ಈ ಆಶ್ರಯ ಮನೆಗಳ ಬೇಡಿಕೆಯನ್ನು ಬಂದಾಗ ಯಾವ್ಯಾವ ರೀತಿ ಕೆಲಸ ಮಾಡಿದ್ರಿ? ಎಷ್ಟು ಜನರಿಗೆ ಆಶ್ರಯ ಮನೆಯನ್ನು ಕೊಡಿಸುವಂತ ಪ್ರಯತ್ನ ಮಾಡಿದ್ರಿ?
ಸರ, ನಾನು ಅಧ್ಯಕ್ಷ ಇದ್ದಾಗ 30 ಮನೆ ಆಶ್ರಯ ಯೋಜನೆ ಬಂದಿದ್ದು ನಾವು. ನಾವು ಬಡವ ಜನರಿಗೆ ನೋಡಿ ಕೊಟ್ಟಿವಿ. ಆಮೇಲೆ ತಲಾ ಒಬ್ಬೊಬ್ಬ ಮೆಂಬರ್ ಅಂದ್ರೆ ನಾ ಇದ್ದಾಗ ಕೊಡ್ಲಾಡು ನಮ್ಮ ಊರಿಗಿತ್ತು. ನನ್ನ ಪಂಚಾಯತಿ ಒಳಗೆ ವ್ಯಾಪ್ತಿ ಒಳಗೆ ಕೊಡ್ಲಾಡು ಬರ್ತಿತ್ತು. ಅಲ್ಲಿ ನಾಲ್ಕು ಮಂದಿ ಮೆಂಬರು. ಆ ನಾಲ್ಕು ಮಂದಿ ಮೆಂಬರಿಗೆ ಎಂಟು ಆಶ್ರಯ ಮನೆ ಅವ್ರಿಗೂ ಕೊಟ್ಟಿವಿ. ಅವರು ಬಡವರು ನೋಡಿಕೊಂಡು ಹಾಕಿ ಕೊಟ್ಟಾರ. ಅವ್ರು ಅಷ್ಟ್ರಿಗೆ ನಾವು ಯಾರಿಗೂ ಏನು ಒಂದು ಇದನ್ನ ಇಲ್ದಂಗೆ ಅವ್ರಿಗೆ ಮಾಡಿಕೊಟ್ಟಿವಿ, ಫ್ರೀ ಆಗಿ ಮಾಡಿಕೊಟ್ಟಿವಿ. ಇವತ್ತುವರೆಗೂ ನಮ್ಮ ಪಂಚಾಯತಿಗಿಂತ ಫ್ರೀ ಆಗಿ ಮಾಡಿಕೊಡ್ತೀವಿ.
ಈ ಪಂಚಾಯತಿ ಬರುವಂತ ಕರ ವಸೂಲಿ, ಮನಪಟ್ಟಿ ವಸೂಲಿ ಯಾವ ರೀತಿ ಮಾಡ್ತಿದ್ರಿ? ಇದೊಂದು ಬಯಲುಸೀಮೆ ವಾತಾವರಣ, ಅಷ್ಟು ರೈತರ ಹತ್ರ ದುಡ್ಡು ಇರೋದಿಲ್ಲ.
ಇರೋದಿಲ್ಲ.
ಇಲ್ಲ ಅಂತ ಸಂದರ್ಭದಲ್ಲಿ ಯಾವ ರೀತಿ ವಸೂಲಿ ಮಾಡಿದ್ರಿ ಈ ರೈತರಿಂದ ನೀವು ಇದು ಕರ ವಸೂಲಿ?
ಸರ, ನಮ್ಮ ಪಂಚಾಯತ್ಗೆ ಬೇರೆ ಆದಾಯ ಮೂಲ ಇಲ್ಲ. ಓನ್ಲಿ ರೈತರ ಕರ ವಸೂಲಿ ಮಾಡಿದಾಗ ಮಾತ್ರ ಆದಾಯ. ನಮ್ಮಲ್ಲಿ ಹಳ್ಳಿ ವಾತಾವರಣದೊಳಗೆ ಏನಿರ್ತೈತಿ ಅಂದರೆ, ಎಲ್ಲ ಎನಿ ಟೈಮ್ದಾಗ ದುಡ್ಡು ಇರುವುದಿಲ್ಲ. ಸುಗ್ಗಿ ಟೈಮ್, ಶೇಂಗಾ, ಹೆಸರು, ಇಂಥವು, ಹತ್ತಿ, ಇಂಥವು ಏನು ಬರ್ತಾವಲ್ಲ, ಈ ಟೈಮ್ ಬಂದಾಗ ಮಾತ್ರ ಕರ ವಸೂಲಿ ಆಕಾವು. ಆದರೂ ನಮಗೀಗ ಕರ ವಸೂಲಿಗೆ ಅಭಿಯಾನ ಮಾಡ್ಯಾರ, ಒಂದನೇ ಶನಿವಾರ, ಮೂರನೇ ಶನಿವಾರ ಹಿಂಗಂತೇಳಿ. ಆ ಪ್ರಕಾರ ನಾವು ಪಂಚಾಯತಿ ಸಿಬ್ಬಂದಿ ಕರ್ಕೊಂಡು, ಸ್ವಸಹಾಯ ಸಂಘದವ್ರನ್ನ ಕರ್ಕೊಂಡು ನಾವು ಅದನ್ನು ಕರ ವಸೂಲಿ ಮಾಡೋಕೆ ಊರಾಗ ಅಡ್ಡಾಡೇವಿ. ವಸೂಲಿನೂ ಆಗೈತಿ. ವಸೂಲಿ ಒಳಗೆ ನಾವು ಮುಂದದೀವಿ ನಮ್ಮ ತಾಲೂಕಿನೊಳಗೆ.
ಎಸ್ ಎಸ್ ವಸೂಲಿ ಒಳಗೆ.
ಹಾಂ, ವಸೂಲಿ ಒಳಗೆ.
ಸರಿ, ನಿಮ್ಮ ಪಂಚಾಯತಿಯಿಂದ ಉಪಾಧ್ಯಕ್ಷ ಆದಮೇಲೆ ನೀವು ಯಾವ್ಯಾವ ಕೆಲಸಗಳನ್ನು ಮಾಡಿ ಜನರಿಗೆ ತಾವು ತೃಪ್ತಿದಾಯಕವಾಗಿ ನೀಡೋದ್ರಲ್ಲಿ ಯಶಸ್ವಿಯಾದ್ರಿ?
ಸರ್, ಮೂಲಭೂತ ಸೌಕರ್ಯ ಮಾತ್ರ ನಾವು ಕಂಪಲ್ಸರಿ ಎಲ್ಲರಿಗೂ. ನಾವು ಉಪಾಧ್ಯಕ್ಷ ಆಗಿಂದ ಹೊಳ್ಳಿ ನಮಗೆ ಬೇರೆ ರೀತಿಯಿಂದ ಇದು ಬಂದಿಲ್ಲ. ಹೊಳ್ಳಿ ನಮ್ಮ ಕೊಡ್ಲಾಡ ನಮ್ಮ ಪಂಚಾಯತಿ ವ್ಯಾಪ್ತಿ ಒಳಗೆ ಬರೋ ಮುಂದೆ 24 ಲಕ್ಷ ರೂಪಾಯಿ ನಮ್ಗೆ ಅನುದಾನ ಬರ್ತಿತ್ತು. ಈ ಕೊಡ್ಲಾಡ ಹೋಗಿಂದ 14 ಲಕ್ಷ ರೂಪಾಯಿ ಬರ್ತೈತಿ. 14 ಲಕ್ಷ ರೂಪಾಯಿದಾಗ ಇವಕ್ಕೆ ವಿದ್ಯುತ್ ಬಿಲ್ಲು, ಅದು ಬಿಲ್ಲು, ಈ ಬಿಲ್ಲು ಎಲ್ಲ ತೆಗೆದು ಪ್ರತಿಯೊಬ್ಬ ರೈತಿಗೂ ಎರಡು, ಪ್ರತಿಯೊಬ್ಬ ಮೆಂಬರ್ಗೂ 2 ಲಕ್ಷ, 2.5, 3 ಲಕ್ಷ ಬರ್ತೈತಿ. ಆಟ್ರಾಗ ಕೆಲಸ ಮಾಡೋಕೆ ಏನು ಮಾಡ್ಬೇಕು ಆಟ ಮಾಡಿದ್ವಿ.
ಸರಿ, ಓಕೆ. ಈ ಶಾಸಕರಿಂದ ಬರ್ತಾ ಇರೋಂಥ ಅನುದಾನದಿಂದ, ಶಾಸಕರು ನಿಮ್ಮ ಎಂ.ಆರ್. ಪಾಟೀಲ್ರು ಪಕ್ಕದಲ್ಲೇ ಇದ್ದಾರೆ ಅವರು.
ಎಂ.ಆರ್. ಪಾಟೀಲ್
ಪಕ್ಕದಲ್ಲಿ ಅಂದರೆ ಯರಗುಪ್ಪಿ ಗ್ರಾಮದವರು.
ಯರಗುಪ್ಪಿ.
ಈಗ ಹೋಗಿ ಹುಬ್ಳಿಯಲ್ಲಿ ಸೆಟ್ಲ್ ಇದ್ದಾರೆ ಅಂದ್ರೆ ಅವ್ರು ಯರಗುಪ್ಪಿ ಗ್ರಾಮದವರೇ ಅಂತಾರೆ ಅವ್ರಿಗೆ.
ಹೌದು.
ಈ ರಸ್ತೆ ಅವರಿಂದ ಬರ್ತಾ ಇರೋಂಥ ಅನುದಾನದಿಂದ ರಸ್ತೆ ಸಮಸ್ಯೆ ಯಾವ ರೀತಿ ಪೂರೈಕೆ ಆಗಿದೆ ಸರ್?
ಸರ, ಈಗ ರಸ್ತೆ ಅನ್ಕರ ಇವು ನಮ್ಮಲ್ಲಿ ಪ್ಲಾಟ್ ಏರಿಯಾ ರಸ್ತೆ ನಾವು ಅನ್ಕರ್ ಮಾಡೀವಿ. MLA ಅನ್ನೋದಾಗ ಒಂದು ಎರಡು ಮೂರು ಆಗ್ಯಾವ, ಮಾಡ್ಯಾರ. ನಮ್ಗೆ ಅದು ಓಕೆ ಆಗೈತಿ. ಸದ್ಯ ಒಂದು ನಡೆದೈತಿ, ಮಾಡ್ಸಕತ್ಯಾರ. MLA ಅವರ ಅನುದಾನದೊಳಗನ ಮಾಡ್ಸಕತ್ಯಾರ.
ಮತ್ತೆ ಇದು ಯರಗುಪ್ಪಿಯಿಂದ ಮತ್ತೆ ರೊಟ್ಟಿಗೋಡ ಬರುವಂತ ಗ್ರಾಮದಲ್ಲಿ ರಸ್ತೆ ಇದೆಯಲ್ಲ ಸರ್, ಅದರ ಬಗ್ಗೆ ಶಾಸಕರಿಗೆ ನೀವಾಯ್ತು, ಯರಗುಪ್ಪಿಯವರು ಕೂಡ್ಕೊಂಡು ಏನಾದ್ರು ಮನವಿ ಮಾಡ್ಕೊಂಡ್ರೆ?
ಸರ್, ಈಗ 4 ದಿನದಿಂದ ನಾವು MLA ಅವ್ರ ಭೇಟಿಯಾಗಿ ಬಂದೀವಿ. ಪಾಪ ಅವರು ನಮ್ಮ ಕೂಟ ಸಹಕಾರದಿಂದ ನಡ್ಕೊಂಡಾರ. ನಾವು ಕಾಂಗ್ರೆಸ್ನವರು, ಅವ್ರು BJP ಅಂತ ಅದೇನು ಮಾಡಲಿಲ್ಲ. ಇಲ್ಲ, ನಿಮ್ಮ ಊರು ಅಭಿವೃದ್ಧಿ ಮಾಡ್ತೀರ, ನನಗೆ ಸಂತೋಷ ಐತಿ, ಮಾಡಿರಿ, ನಿಮ್ಗೆ ಹಾಕಿ ಕೊಡ್ತೀನಿ, ನೀವು ಏನು ಬೇಕು ನೀವು ಆ್ಯಕ್ಷನ್ ಪ್ಲಾನ್ ಹಾಕ್ಕೊಂಡು ತೊಗೊಂಬರ್ರಿ, ನಿಮ್ಗೆ ನಾವು ಮಾಡಿ ಕೊಡ್ತೀವಿ ಅಂತ ಹೇಳಿ ನಮ್ಗೆ ಭರವಸೆ ಕೊಟ್ಟಾರ. ನಾವು ಇನ್ನೊಂದು 3-4 ದಿನದಾಗ ಇನ್ನೊಮ್ಮೆ ಹೋಗಿ ಭೇಟಿಯಾಗಿ ನಾವು ಯಾವ್ಯಾವ ವರ್ಕ್ ಬೇಕೋ ಅವ್ರ ಕಡೆ ಹಾಕ್ಸ್ಕೊಂಡ್ ಬರ್ತೇವೆ, ಬಂದು ಮಾಡ್ತೇವೆ. ನಮ್ಮಲ್ಲಿ ಪಕ್ಷಾತೀತ, ಪಕ್ಷ ಅಂತ ಇಲ್ಲ. ಅಭಿವೃದ್ಧಿ ಕೆಲಸದೊಳಗೆ ಪಕ್ಷ ಅಂಕರ್ ಇಲ್ಲ. ಯಾರೇ ಮಾಡಲಿ, ಆ ಊರು ಅಭಿವೃದ್ಧಿ ಆಕೈತೆ ಅಂತ ಓಕೆ.
ಪಕ್ಷಕ್ಕಿಂತ ಅಭಿವೃದ್ಧಿ ಪಕ್ಷ.
ಅಭಿವೃದ್ಧಿ.
Yes, okay. ಈಗ ಇನ್ನೊಂದು ವಿಷಯ ನಾವು ಕೇಳಿದ್ವಿ, ಹಜರೆ ಸಾಬ್ ಅಲಿ ಸಾಬ್ ನದಾಫ್ ಅವರು ತಾಲೂಕು ಪಂಚಾಯತಿಗೆ ಬರಬೇಕು ಅಂತೇಳಿ ಜನ ಮಾತನಾಡ್ತಾ ಇದ್ದಾರೆ. ಇದು ಸತ್ಯನಾ ಸರ್ ಇದು?
ಸರ, ನೋಡ್ರಿ, ನಮ್ಮದು ಮಾಡ್ಬೇಕನ್ನೋ ಆಸೆ ಐತಿ. ಆದ್ರೆ ನಮ್ಮಲ್ಲಿ ಏನೈತಲ್ಲ, ಹಿರಿಯರು ನಮ್ಮನ್ನು ಓಕೆ ಅಂದ್ರೆ ನಾವು ನಿಂದ್ರಕ್ಕೆ ಮಾಡ್ತೀವಿ. ಇಲ್ಲ, ಇನ್ನೊಬ್ಬ ಆಕಾಂಕ್ಷಿ ಅದಾನ, ಅವನು ಒಂದು 20ರಿಂದ 25 ವರ್ಷ ಆತು ಕಾಂಗ್ರೆಸ್ನವ್ರು ದುಡ್ಯಾಕತ್ತಿ. ಇಲ್ಲಪ್ಪ, ಈ ಸರಿ ನೀ ಪಂಚಾಯತಿಗೆ ಅಧ್ಯಕ್ಷನು ಇದ್ದಿ, ಇದನ್ನೆಲ್ಲ ಮಾಡಿದಿ, ಇದೊಮ್ಮೆ ZPಗೆ ಅವ್ರನ್ನೂ ಕೊಡೋಣಪ್ಪ.
ZPಗೂ?
ಅಲ್ಲ, TPಗೆ, ಸಾರಿ, TPಗೆ ಅವ್ರನ್ನ ಕೊಡೋಣಪ್ಪ ಸರ್ ಅಂದ್ರೆ ಓಕೆ, ಅದಕ್ಕೂ ಓಕೆ. ಇಲ್ಲಪ್ಪ, ನಿಂದು ಅಯ್ಯೋ, ನೀ ಮಾಡಿದ ಕೆಲಸವು ನಮಗೆ ಮನಸ್ಸಿಗೆ ಐತಿ, ಜನರಿಗೆ ಒಳ್ಳೇದ ಕೆಲಸ ಆಗೈತಿ, ನೀನು TP ಮಾಡಪ್ಪ ಅಂತ ನಾ TP ಮಾಡೋಕೆ ನನಗೆ ಆಸೆ ಐತಿ.
ಅಂದ್ರೆ ನಿಮ್ಮ ಊರಿನ ಹಿರಿಯರು ಸಮಕ್ಷಮ ಮತ್ತು ನಾಗರಿಕರಿಂದ ಬರ್ತಾ ಇರುವಂತ ವಿಷಯ ಮೇಲೆ.
ಸಮಕ್ಷಮ. ವಿಷಯ ಮೇಲೆ.
ಸರಿ, ಒಂದು ವೇಳೆ ತಾಲೂಕು ಪಂಚಾಯತಿಗೆ ನಿಮ್ಗೆ ಅವಕಾಶ ಸಿಕ್ಕರೆ ಯಾವ್ಯಾವ ಅಭಿವೃದ್ಧಿ ಕನಸುಗಳನ್ನು ಇಟ್ಕೊಂಡ್ರಿ ನೀವು?
ಸರ, ನಮ್ಗೆ ನೋಡ್ರಿ, ಮೊದ್ಲು ರೋಡ್ ಕೊಡ್ಬೇಕನ್ನೋ ವಿಚಾರ ಐತಿ. ಆಮೇಲೆ ಸಂಪೂರ್ಣ ಕುಡಿ ನೀರಿನ ಸಮಸ್ಯೆ ಬರಲ್ಲ ಹಂಗೆ ನೋಡ್ಕೋಬೇಕು. ಮೊನ್ನೆ ನಮ್ಮ ಫಸ್ಟ್ ನಂದು ಪ್ರಿಫರೆನ್ಸ್ ಕುಡಿ ನೀರು. ಯಾಕಂದ್ರೆ ನಮ್ಮಲ್ಲಿ ದೊಡ್ಡ ಪ್ರಾಬ್ಲಮ್ ಇರೋದು ಕುಡಿ ನೀರು. ಆ ಕುಡಿ ಹಾಂ, ಕುಡಿ ನೀರಿನ ಸಮಸ್ಯೆ.
ಅತಿ ಹೆಚ್ಚು.
ಈಗ ನೋಡಿರಿ, ಕರೆಂಟ್ ಮೋಟ್ರ್ ಸುಡ್ತಾವು, 2 ದಿನ ಕರೆಂಟ್ ಹೋಕತಿ, 4 ದಿನ ಇದು ಹೋಕತಿ. ಅವಾಗ ನೀರಿಗೆ ನಮ್ಮಲ್ಲಿ ಜನ ಪರದಾಡ್ತಾರೆ. ಪಾಪ ಜನರಿಗೆ ಗೊತ್ತಿರೋದಿಲ್ಲ ಏನಾಗೈತಿ ಏನಿಲ್ಲ ಅನ್ನೋದು.
ಹೌದು.
ಅವ್ರು ಏನಂತಾರೆ, ಪಂಚಾಯತಿಯವರು ನೀವು ಸರಿಯಾಗಿ ಮಾಡಕ್ಕೆ ಬರಂಗಿಲ್ಲ, ಇದು ಮಾಡಕ್ಕೆ ಬರಂಗಿಲ್ಲ ಅಂತ ಕೇಳ್ತಿರ್ತಾರೆ. ನಾವು ತಿಳಿಸಿ ಹೇಳಿದರೂ ಕೆಲವೊಂದಿಷ್ಟು ಜನ ಕೇಳುವಷ್ಟು ಇದು ಪೇಷನ್ಸ್ ಇರೋದಿಲ್ಲ.
ಇರೋದಿಲ್ಲ.
ಆದರೂ ನಾವು ಇದು ಮಾಡಿಕೊಂಡು ಮಾಡ್ಕೊತ ಬಂದೀವಿ. ಇದನ್ನು ನಾನು ಹೋಗಲಾಡಿಸ್ಬೇಕಂತ ನನ್ನ ವಿಚಾರ.
ಎಸ್, ಓಕೆ. ತಾಲೂಕ್ ಪಂಚಾಯತಿಗೆ ಬಂದರೆ ಇದು ಮೇನ್ ಸಮಸ್ಯೆ.
ಬಂದ್ರೆ ಇದು ಮೇನ್ ಸಮಸ್ಯೆ ಇದನ್ನು ಬಗೆಹರಿಸ್ಬೇಕನ್ನೋ ವಿಚಾರ ಐತಿ.
ಎಸ್, ಓಕೆ. ಒಂದು ವೇಳೆ ಜನ ನಿಮ್ಮನ್ನ ತಾಲೂಕ್ ಪಂಚಾಯತಿ ಬೇಡ, ಜಿಲ್ಲಾ ಪಂಚಾಯತಿ ಮಾಡಂತ ಹೇಳಿದ್ರೆ ಎಲ್ಲರೂ ಕೂಡ್ಕೊಂಡು?
ಅದು ನನಗೆ ಮಾಡೋಕ್ಕಾಗಲ್ಲ ಸರ್, ಆಗೋದಿಲ್ಲ.
ಆಗೋದಿಲ್ಲ. Yes, okay.
ZPಗೆ ಮಾತ್ರ ನನಗೆ ಆಗಂಗಿಲ್ಲ. ಏನು
ಅಥವಾ ಒಂದು ವೇಳೆ ಗ್ರಾಮ ಪಂಚಾಯತಿನ ಹೊಳ್ಳಿ ಅವಕಾಶ ಬಂದರೆ?
ಸರ್, ಗ್ರಾಮ ಪಂಚಾಯತಿ ಬಂದರೂ ಮಾಡಕ್ಕೆ ಬಂದು ಸರ್ ಸಾಕು.
ಒಲ್ಲೆ. ಯಾಕೆ?
ಯಾಕೆ ಈಗ ಮಾಡಿಬಿಟ್ಟಿವಿ, ಮತ್ತು ಹೊಸಬ್ರಿಗೆ ಏನೋ ಬೇರೆ ಆದ್ರೆ ನಮ್ಗೆ ಇದು ಇದ್ದಾರು ಬಂದ್ರೆ ಕೊಡೋಣಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲಪ್ಪ ಯಾರೋ ಅವಕಾಶ ಇಲ್ಲ ಅಂದ್ರೆ ಓಕೆ.
ಹ್ಞೂ
ಮತ್ತು ಊರನ್ನವರು, ನಮ್ಮ ಹಿರಿಯರು, ನಮ್ಮ ಕಾಂಗ್ರೆಸ್ ಲೀಡರ್ಸ್, ಏ ಇಲ್ಲಪ್ಪ ಇನ್ನೊಮ್ಮೆ ಮಾಡು ನೀನು ಅಂತಂದ್ರೆ ಎಸ್
ತಾಲೂಕ್ ಪಂಚಾಯತಿಗೆ ಮುಂದೆ ಬಂದಾಗ ನೋಡೋಣಂತೆ. ಈಗ ಮತ್ತೊಮ್ಮೆ ನೀವು ಗ್ರಾಮ ಪಂಚಾಯತಿ ಮಾಡಲೇಬೇಕು ಅಂದಾಗ?
ಮಾಡ್ತೇವೆ.
ಮಾಡ್ತೇವೆ.
ನಮ್ಮ ಹಿರಿಯರು ಮಾಡಿದ್ರೆ ಮಾಡ್ತೇವೆ, ಮಾಡ್ತೀವಪ್ಪ ಅಂದ್ರೆ ಮಾಡ್ತೇವೆ.
ಹಾಂ ಹಾಂ ಹಾಂ.
ನಾವು ಓನಾಗಿ ತೊಗೊಳಂಗಿಲ್ಲ.
ಅದನ್ನ ನೀವು ಮಾಡ್ಬೇಕಂತೇನಿಲ್ಲ, ಅವ್ರ ಆಶೀರ್ವಾದ.
ಇಲ್ಲ, ಆಶೀರ್ವಾದ.
Yes, okay. ಇಲ್ಲಿವರೆಗೆ ತಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಬಂದಾಗಿಂದ, ಸದಸ್ಯರಾಗಿದ್ದಾಗಿಂದ ಏನೇನೋ ಬೇಡಿಕೆಗಳನ್ನು ಇಟ್ಕೊಂಡ್ ಬಂದಿದ್ರಿ, ಆ ಬೇಡಿಕೆ ಒಳಗೆ ಯಾವ್ಯಾವ ಬೇಡಿಕೆಗಳನ್ನು ಪೂರೈಕೆ ಆಗಿದ್ದಾವೆ?
ಸರ, ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿಂದ ಮೊದಲನೇ ಸಲ ಪ್ರಮಾಣ ವಚನ ತೊಗೊಂಡಾಗ ನಮ್ಮೂರು ಜನರಿಗೆ ಏನಾರ ನನ್ನಿಂದ ಮಾಡಬೇಕು, ಇದು ಇಡೀ ಊರು ದೈವದವ್ರು ಕೂಡಿ ನಮ್ಮನ್ನು ಆಯ್ಕೆ ಮಾಡ್ಯಾರ, ದೈವಕ್ಕೆ ನಾ ಏನಾರ ಕೊಡಬೇಕು ಅನ್ನೋದು ಏನು ಮನಸ್ಸಿನಾಗ ಮಾಡಿಕೊಂಡಿದ್ದೆ.
ಹ್ಮ್ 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 ಹ್ಮ್
ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಅವನ್ನ ನಾವು ಮಾಡೀನಿ. CC road ಮಾಡೀವಿ, ಆಮೇಲೆ ಬೀದಿ ದೀಪ ಮಾಡೀವಿ, ಕರೆಂಟಿನ ಸ್ವಲ್ಪ ಸಮಸ್ಯೆನೂ 50% ಬಗೆಹರಿಸೀವಿ.
ಹ್ಮ್
ಆಮೇಲೆ ಇವು ರೋಡಿನ ಏನದಾವು ಈ ಪ್ಲಾಟ್ ಏರಿಯಾ ರೋಡು ಅವನು ಮಾಡಿಸ್ತೀವಿ, ಇನ್ನೂ ಮಾಡಿಸ್ತೀವಿ.
ಹ್ಮ್ ಹ್ಮ್
ಮಾಡ್ಕೊತ ಬಂದೀವಿ. ನಮ್ಮಲ್ಲಿ ದೊಡ್ಡ ಗಟ್ರ ಇದೆ, ಅದನ್ನು 15 ವರ್ಷ ಆಗಿತ್ತು ಮಾಡಿಲ್ಲ.
ಹ್ಮ್.
ಅದು ನಾವು ಮೊನ್ನೆ ಮೆಂಬರ್ ಆದ ತಕ್ಷಣ ನಾವು ಕೆಲಸ ಮಾಡಿಸಿದ್ವಿ, ಓಕೆ ಮಾಡೀವಿ.
ಸರಿ, ಜಿಲ್ಲಾ ಮಟ್ಟದ ನಾಯಕರು ತಾಲೂಕು ಮಟ್ಟದ ನಾಯಕರ ಜೊತೆಯಲ್ಲಿ ಕೂಡ ಯಾವತ್ತಾದ್ರೂ ಚರ್ಚೆ ಮಾಡಿದ್ರ ತಾಲೂಕ್ ಪಂಚಾಯತಿ ಕ್ಷೇತ್ರಕ್ಕೆ ನಾನು ಚುನಾವಣೆ ಬರ್ಬೇಕಂತೇಳಿ?
ಇಲ್ಲ ಸರ್, ಅದನ್ನ ಇನ್ನೂ ಮಾಡಿಲ್ಲ.
ಮಾಡಿಲ್ಲ.
ಇಲ್ಲ.
ಈಗ ನಮಗೆ ಬಂದಿದ್ದ ಸುದ್ದಿ ಪ್ರಕಾರ ಬಂದು ನಾವು ನಿಮಗೆ ತಾಲೂಕು ಪಂಚಾಯತಿ ಅಂತ ಹೇಳಿ ಸಂದರ್ಶನ ತಗೊಂತಾ ಇದ್ದೀವಿ.
ಹ್ಞೂ
ಏನು ಅನ್ಕೊಂತಾ ಇದ್ದೀರಿ ಇವೆಲ್ಲ ವಿಷಯಗಳನ್ನು ನೋಡ್ತಾ ಇದ್ರೆ?
ಸರ್, ರಾಜಕೀಯ ನೋಡ್ರಿ, ಮಾಡೋದಾದ್ರೆ ಜನರ ಸೇವೆ ಮಾಡಕ್ಕಂತ ಹೋದ್ರೆ ಒಂದು ಒಳ್ಳೆ ರೀತಿಯ ಉತ್ತಮ ಬೆಳವಣಿಗೆ. ಇಲ್ಲಪ್ಪ, ನಾವು ಸೋಕಿಗಾಗಿ ದುಡಿಗಾಗಿ ಮಾಡ್ತೀವಿ ಅಂದ್ರೆ ಬೆಳವಣಿಗೆ ಅಲ್ಲ, ಮಾಡಬಾರ್ದು. ನನ್ನ ವಿಚಾರದೊಳಗೆ ಏಟರ ಯಾಕಾಗಲಿ ಕೆಳವರ್ಗದವರಿಗೆ ಉಂಟು ಅನುಕೂಲ ಆಗುವಂಗೆ ನಾವು ಮಾಡಿದ್ರೆ ಅದು ಒಂದು ಸಾರ್ಥಕತೆ ಮೂಡ್ತೈತೆ ಅನ್ನೋದು ಒಂದು ವಿಚಾರ.
ನಿಮ್ದೊಂದು ಉದ್ದೇಶ.
ಉದ್ದೇಶ.
ಈ ರಾಜಕಾರಣದಲ್ಲಿ ತಾವು ಬಂದಾಗಿಂದ ಇಲ್ಲಿವರೆಗೆ ಏನು ಅನ್ಕೊಂಡು ಬಂದಿದ್ರಿ?
ಸರ್, ನಾನು ಜೀವನದೊಳಗೆ ಒಟ್ಟ ನಾ ಇದನ್ನ ಆಗಬೇಕು, ಮಾಡಬೇಕು, ಬಿಡಬೇಕು ಅನ್ನೋದು ಯಾವುದೂ ನನ್ನ ಹತ್ರ ಆಸೆ ಇದ್ದಿದ್ದಿಲ್ಲ. ನಾನು ಏನೋ ನನ್ನ ಕೈಲಾದ ಮಟ್ಟಿಗೆ ಒಂದು ಪಕ್ಷದಾಗ ಗುರುತಿಸ್ಕೊಂಡು ಏಟ್ ನನ್ನ ಕೈಲಿ ಆಕತಿ ನಮ್ಮ ಹಿರಿಯರ ಮುಖಾಂತರ ಅದನ್ನ ಕೆಲಸ ಮಾಡಬೇಕಂತ ಬಂದವ. ನಾವು ಮಾಡುವಂಥ ಕೆಲಸ ಹಿರಿಯರು ನೋಡಿದರು, ಅವರಿಗೆ ಮನಸ್ಸಿಗೆ ಬಂತು, ಅವಿರೋಧ ಆಯ್ಕೆ ಮಾಡಿ ಮೆಂಬರ್ ಮಾಡಿದರು, ಅಧ್ಯಕ್ಷ ಮಾಡಿದರು.
ಸರಿ, ಓಕೆ. ಈಗ ತಾಲೂಕು ಪಂಚಾಯತಿಗೆ ಹೋಗ್ತಾ ಇದ್ರಲ್ಲ, ಈಗ ಕುಡಿಯುವ ನೀರಿನ, ಬಹು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ತಾವು ಮಾತಾಡ್ತಾ ಇದ್ರಿ. ತಾಲೂಕು ಪಂಚಾಯತಿಗೆ ಹೋಗ್ಬೇಕಾದ್ರೆ ತಾಲೂಕು ಪಂಚಾಯತಿಯಲ್ಲಿ ಈಗಿನಿಂದ ನಿಮ್ಮ ಹಿರಿಯರ ಆಶೀರ್ವಾದ ಸಹಜವಾಗಿ ಎಲ್ಲರಿಗೂ ಬೇಕು.
ಬೇಕು.
ಅವ್ರ ವಿರೋಧದಲ್ಲಿ ಅಂಕಿ ಯಾರು ಚುನಾವಣೆ ಮಾಡೋಕೆ ಅಸಾಧ್ಯ. ಅದೇ ಹಿರಿಯರ ಬೆಂಬಲದಿಂದ ತಾವೇನು ಹೋಗ್ತಾ ಇದ್ರಲ್ಲ, ಹಿರಿಯರ ಮುಂದಗಡೆ ನೀವು ಹೋದಂಥ ಸಂದರ್ಭದಲ್ಲಿ ನಿನಗೊಂದು ಅವಕಾಶ ಕೊಟ್ಟರೆ ಏನು ಮಾಡ್ತೀಪ್ಪ ನೀ ಅಂತ ಕೇಳಿದಾಗ, ಆ ಅವಕಾಶ ಕೊಟ್ಟರೆ ಏನು ಮಾಡ್ತೀಪ್ಪ ಅಂತ ಕೇಳಿದಾಗ ಆ ಅಭಿವೃದ್ಧಿ ವಿಚಾರಧಾರೆಗಳನ್ನು ಏನು ಇಟ್ಕೊಂಡು ಹೋಗ್ತಾ ಇದ್ರಿ?
ಅದೇ ಹೇಳಿದೆ ಸರ್, ಈಗ ನೀವು ಬಹು ಕುಡಿ ನೀರು ಯೋಜನೆ ನೀರಿನ ಸಮಸ್ಯೆ, ಆ ನೀರಿನ ಸಮಸ್ಯೆ ಫಸ್ಟ್ ನಾನು ಪ್ರಿಫರೆನ್ಸ್ ಕೊಡೋದು ನೀರಿಂದಿಗೆ, ಕುಡಿ ನೀರಿನ ಸಮಸ್ಯೆ. ಅದಾಗಿಂದ ಇವು ಏನೈತಿ ರೋಡು, ಸರಿಯಾದ ರಸ್ತೆ, ಇವನ್ನ ಎರಡು ಮಾಡ್ಬೇಕನ್ನೋ ಆಸೆ ಐತೆ ನನಗೆ.
Okay, thank you sir. ಕೊನೆಯದಾಗಿ ನಮ್ಮ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಶ್ರೀ ಹಜರೆ ಸಾಬ್ ಅಲ್ಲಿ ಸಾಬ್ ನದಾಫ್ ಅವರು ಕ್ಷೇತ್ರ ಜನತೆಯ ತಾಲೂಕು ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿ ಕೊನೆಯದಾಗಿ ನಿಮ್ಮ ತಾಲೂಕು ಪಂಚಾಯತಿ ಕ್ಷೇತ್ರದ ಎಲ್ಲ ಮತದಾರರಿಗೆ ಮತ್ತು ಹೈಕಮಾಂಡಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್, ಮತ್ತು ನಿಮ್ಮ ಗ್ರಾಮದ ಎಲ್ಲ ಮುಖಂಡರಿಗೆ?
ಸರ, ಏನಿಲ್ಲ, ನಾವು ಒಟ್ಟು ದುಡಿತೀವಿ, ಕೆಲಸ ಸೇವಾ ಮಾಡ್ಬೇಕನ್ನೋ ನಮ್ಮದು ಮನೋಭಾವನೆ ಐತಿ, ಆಸೆನೂ ಐತಿ. ಇವು ಅಷ್ಟರು ದೈವ ಅಥವಾ ನಮ್ಮ ಮತದಾರರು ಮತ್ತು ನಮ್ಮ ಹಿರಿಯರು ನಮಗೆ ಇದೊಮ್ಮೆ ಅವಕಾಶ ಮಾಡಿ ಕೊಟ್ರೆ ನಾವು ಮಾಡೋಕೆ ತಯಾರದೀವಿ ಅನ್ನೋ ಅವ್ರ ಹತ್ರ ಕೇಳ್ತೀವಿ. ಇದೊಮ್ಮೆ ಅವಕಾಶ ಕೊಡ್ರಿ ಅಂತ ಹೇಳ್ತೀವಿ.
ತಾಲೂಕು ಪ್ರಬಲ ಆಕಾಂಕ್ಷಿ ಹಜರೆ ಸಾಬ್ ಅಲ್ಲಿ ಸಾಬ್ ನದಾಫ್ ಅವರು.
ಸರ, ಯಾರಿಲ್ರಿ, ನಮ್ಮ ಹಳೆಯರು ಅದಾರ, ಅಕ್ಬರ್ ಸಾಬ್ ನದಾಫ್ ಅಂತೇಳಿ. ಆ ಒಂದು ಪೂರ್ತಿ ಪ್ರಬಲವಾಗಿ ಆ ಒಂದು ಈಗಾಗಲೇ 20 ವರ್ಷ ಆತು ನಾವು ಮಾಡ್ಬೇಕು ಅನ್ನೋದು. ನಮ್ಮ ಸಾಹೇಬರು ಹಂಗೆ ಮಾಡೋಣಪ್ಪ ಮಾಡೋಣಪ್ಪ ಅನ್ಕೊಂತ ಬಂದರು, ಅವರು ಇಲ್ದಂಗೆ ಆತು. ಈಗ ನಮ್ಮ ಸನ್ಮುಖಣ್ಣ ಶಿವಳ್ಳಿ ಅವ್ರು ಅದಾರ.
ನಮ್ಮ ಊರ ಲೀಡರ್ಸ್ ಅದಾರ, ಬೆಟಗೇರಿ ಸಾವ್ಕಾರರು ಅವರು. ಇಲ್ಲಪ್ಪ, ಇದೊಂದು ಅವಕಾಶ ಅಕ್ಬರ್ಗೆ ಕೊಡೋಣ ಅಂದ್ರೆ ಓಕೆ, ಅದಕ್ಕೂ ನಾವು ಎಸ್. ಇಲ್ಲ, ಇದೊಂದು ನೀನು ಮಾಡಿಬಿಡು, ನಿಂದ ಇದು ಕೆಲಸ ಮಾಡಿದ್ದು, ಅಭಿವೃದ್ಧಿ ಮಾಡಿದ್ದು ಒಟ್ಟು ಜನರಿಗೆ ಒಳ್ಳೇದಾಗೈತಿ, ಮಾಡಪ್ಪ ಅಂತ ನಾನು ಮಾಡೋಕೆ ನಾನು ಆಸೆ ಐತಿ.
ಇಬ್ಬರಲ್ಲಿ ಯಾರಿಗೂ ಕೊಟ್ಟರು ಸಹಮತ.
ಹಾಂ, ಸಂತೋಷ.
ಅದರಲ್ಲಿ ನಿಮಗೆ ಒಂದು ಅವಕಾಶ ಬರಲಿ ಅಂತ ನೀವು ಬಯಸ್ತೀರಿ.
ಬಯಸ್ತೀವಿ.
ಬರ್ಲಿಲ್ಲ ಅಂದ್ರೆ ಅವ್ರಿಗೆ ಹೋಗ್ಲಿ ಅಂತ ಹೇಳಿ.
ಹಾಂ, ಅವ್ರು ಕೂಡ ನಾವು ಸಹಕಾರ ಇದೀವಿ. ನಮ್ಮ ಸಹಕಾರ ಏನು ಹೇಳ್ತಾರೆ ಅದಕ್ಕೆ ನಾವು ಸಹಕಾರ ಇದೀವಿ.
Thank you, ತುಂಬ ಧನ್ಯವಾದಗಳು ಹಜರೆ ಸಾಬ್ ಅಲ್ಲಿ ಸಾಬ್ ನದಾಫ್ ಅವರೇ. ದೊಡ್ಡ ಗುಣ ನಿಮ್ಮದು, ನನಗರ್ಗಿರ್ಲಿ ನಮ್ಮ ಹಳೆಯನಗರ್ಗಿರ್ಲಿ ಅನ್ನುವಂಥ ವಿಷಯ ಏನಿದೆ. ಯಾಕಂದರೆ ಎಲ್ಲನೂ ನನಗೇ ಬರಲಿ ಅಂತೇಳಿ ಇದ್ದಂಥ ಕಾಲದಲ್ಲಿ ನೀವು ಎರಡೂ ಕಡೆ ಮುಖ ತೋರಿಸ್ತಾ ಇದ್ರಿ. ಭಗವಂತ ನಿಮ್ಗೆ ಯಶಸ್ಸನ್ನು ಕೊಡಲಿ. ಇನ್ನೊಂದು ರೀತಿಯಿಂದ ತಾವು ತಾಲೂಕು ಪಂಚಾಯತಿಗೆ ಬಂದು, ಅಥವಾ ನೀವರ ತಾಲೂಕು ಪಂಚಾಯತಿಗೆ ಬರಲಿ, ಅಥವಾ ನಿಮ್ಮ ಹಳೆಯಾರ ತಾಲೂಕು ಪಂಚಾಯತಿಗೆ ಬರಲಿ, ಅಥವಾ ನೀವರ ಗ್ರಾಮ ಪಂಚಾಯತಿಗೆ ಬರಲಿ, ನಿಮ್ಮ ಹಳೆಯಾರ ತಾಲೂಕು ಪಂಚಾಯತಿಗೆ ಬರಲಿ, ಅಥವಾ ನೀವರ ತಾಲೂಕು ಪಂಚಾಯತಿಗೆ ಹೋಗಿರಲಿ, ನಿಮ್ಮ ಹಳೆಯಾರ ಗ್ರಾಮ ಪಂಚಾಯತಿಗೆ ಬರಲಿ ಅನ್ನುವಂಥ ವಿಷಯಗಳನ್ನು ಇಟ್ಟುಕೊಂಡು ಇನ್ನಷ್ಟು ರಾಜಕೀಯದಲ್ಲಿ ಮುಂದೆ
ಸರ್, ನಮ್ಮ ಹಳೆಯರು ಒಂದು ವೇಳೆ ನಮ್ಮ ಹಳೆಯರಿಗೆ ಆತು, ಅಕ್ಬರ್ ಸಾಬ್ಗೆ ಆತು ಅಂದ್ರೆ ಅವನ ಮುಖಾಂತರ ಆದರೂ ಇದನ್ನು ಎರಡು ಯೋಜನೆ ಮಾಡಿಸ್ಬೇಕು ಅನ್ನೋ ಆಸೆ ಐತಿ.
ಓಹೋ ಹೋ.
ನಾನಿಲ್ಲ ಅಂತಂದ್ರು ನಮ್ಮ ಹಳೆಯಾರು ಬಂದ ಆತು, ನಮ್ಮ ಅಕ್ಬರ್ ಬಂದಾನಂದ್ರೆ ನಮ್ಮ ಅಕ್ಬರ್ ಸಾಬನ ಕಡೆಯಿಂದ ಇವು ಎರಡಕ್ಕೂ ಒತ್ತು ಕೊಟ್ಟು ಮಾಡಿಸಪ್ಪ ಮಾಡಪ್ಪ ಅಂತ ಹೇಳುವಷ್ಟು ನನಗಿದು ಐತಿ.
ಓ, ನಿಮ್ಮ ಉದ್ದೇಶ ಏನಂದ್ರೆ ನಮ್ಮ ಇಬ್ಬರಲ್ಲಿ ಯಾರೋ ಬಂದ್ರು ಕೂಡ ಮೊದಲ ಗುರಿ ಇದು ಎರಡು.
ಹಾಂ.
ಹೌದಲ್ಲ?
ಹಾಂ, okay sir.
Okay, thank you. ಕೊನೆಯದಾಗಿ ಹೈಕಮಾಂಡಿಗೆ ಏನು ಹೇಳಲಿಕ್ಕೆ ಇಷ್ಟ?
ನಂದು ಅಜ್ಮಾಸು ಅಂದ್ರೆ ಒಂದು 30 ವರ್ಷ ಆತು ನಾ ಕಾಂಗ್ರೆಸ್ ಪಕ್ಷದೊಳಗಿದ್ದ. ನಮ್ಮ CS Shivalli ಅವ್ರಲ್ಲಿಂದ ಹಿಡಿದು ಇಲ್ಲಿವರೆಗೂ ನಾವು ಕಾಂಗ್ರೆಸ್ ಒಳಗೆ ಗುರುತಿಸ್ಕೊಂಡೀವಿ. ಕಾಂಗ್ರೆಸ್ದೊಳಗೆ ಸೇವಾ ಮಾಡ್ಕೊತ ಬಂದೀವಿ. ನಮ್ಮ ಸೇವಾ ಇದನ್ನು ನೋಡಿ ಆದರೂ ಇದೊಮ್ಮೆ ಬರೋ ತಾಲೂಕು ಪಂಚಾಯತಿ ಚುನಾವಣೆ ಒಳಗೆ ನಮಗೊಂದು ಅವಕಾಶ ಕೊಡಬೇಕು ತಾವು. ನಾವು ಮಾಡುವಂಥ ಕೆಲಸನೂ ನೀವು ಕೇಳ್ಬೋದು, ನೋಡ್ಬೋದು. ಕೇಳ್ಕೊಂಡು ನಮಗೊಂದು ಅವಕಾಶ ಕೊಟ್ರೆ ನಾವು ಮಾಡ್ತೀವಿ ಅನ್ನೋದನ್ನು ನೀವು ತಮ್ಮೆಲ್ಲರ ಹತ್ರ ಬೇಡ್ಕೊತೀವಿ. ಕೊಟ್ಟೇ ಕೊಡ್ತೀರಂತ ನಮಗೇನೂ ಇದೆ. ಯಾಕೆ ನಾನು ಭಾಳ ದಿವಸ ಆತು ಕಾಂಗ್ರೆಸ್ ಪಕ್ಷದೊಳಗಿದ್ದು, ನನಗೆ ಒಟ್ಟು ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ನಮ್ಮೂರ ಹಿರಿಯರು, ನಮ್ಮೂರ ಬಾಬು ಸಾವ್ಕಾರ್ ಬೆಟಗೇರಿ ಅವರು, ಇವರೆಲ್ಲರೂ ಮನಸ್ಸು ಮಾಡಿ ನನಗೊಮ್ಮೆ ಕೊಡಬೇಕು ಅನ್ನೋ ವಿಚಾರದೊಳಗೆ ನಾನು ತಮ್ಮಲ್ಲಿ ವಿಚಾರ ಕೇಳ್ಕೊತೀನಿ, ವಿನಂತಿಸ್ಕೊತೀನಿ, ಕೊಡ್ರಿ ನನಗೆ.
Thank you, ತುಂಬ ಧನ್ಯವಾದಗಳು. ಗ್ರಾಮಸ್ಥರ ಹಿರಿಯರಾಯಿತು, ಪಂಚಾಯತಿ ಹಿರಿಯರಾಯಿತು, ಮತ್ತು ತಾಲೂಕಿನ ಹಿರಿಯರಾಯಿತು, ಜಿಲ್ಲೆಯ ಹಿರಿಯರಾಯಿತು, ಸುಮಾರು ವರ್ಷನ ದುಡಿದಿದ್ದನ್ನು ನನಗೆ ಅವಕಾಶ ಕೊಡಿ, ಕೊಟ್ಟೆ ಕೊಡ್ತೀರಾ ಅನ್ನುವಂಥ ಆ ನಂಬಿಕೆ ವಿಶ್ವಾಸ ತಾವೇನು ತೋರಿಸ್ತಾ ಇದ್ರಿ, ಆ ನಂಬಿಕೆ ವಿಶ್ವಾಸ ಇದೇ ರೀತಿ ಇರಲಿ. ಆ ಭಗವಂತ ನಿಮಗೂ ಕೂಡ ಯಶಸ್ಸನ್ನು ಕೊಡಲಿ. ಮೊದಲನೇ ಹೆಜ್ಜೆಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ, ಎರಡನೇ ಹೆಜ್ಜೆ ಆಗಿರ್ತಕ್ಕಂಥ ತಾಲೂಕು ಪಂಚಾಯತಿ, ಮೂರನೇ ಹೆಜ್ಜೆ ಆಗಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ಈ ಸ್ಟೆಪ್ ಬೈ ಸ್ಟೆಪ್ ರಾಜಕಾರಣಕ್ಕೆ ಹೋಗಿ ಅಭಿವೃದ್ಧಿ ಮಾಡುವುದೇ ನನ್ನ ಗುರಿ ಅನ್ನೋದು ಏನು ತಾವೇನೋ ಉದ್ದೇಶವನ್ನು ಇಟ್ಟುಕೊಂಡು ರಾಜಕಾರಣಕ್ಕೆ ಬಂದ್ರಿ, ಅದರಲ್ಲಿ ತಾವು ಯಶಸ್ವಿ ಆಗಲಿ ಅಂತ ಹೇಳ್ತಾ ಸಂದರ್ಶನ ಮುಗಿಸ್ತಾ ಇದ್ದೇನೆ. ಭಗವಂತ ನಿಮ್ಮನ್ನು ಆದಷ್ಟು ಬೇಗ ಕುಂದಗೋಳ ತಾಲೂಕು ಪಂಚಾಯತಿಗೆ ಕರೆಸ್ಕೊಡ್ಲಿ ಅಂತ ಹೇಳಿ ಸಂದರ್ಶನ ಮುಗಿಸ್ತಾ ನಮಸ್ತೆ ಸರ್, thank you.
ನಮಸ್ಕಾರ.